ವಾಸ್ತವ ಆ ರೀತಿ ಇಲ್ಲ. ಬಜೆಟ್ ಅಲ್ಲಿ ಹೇಳಿದ್ದೇ ಬೇರೆ, ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದೇ ಬೇರೆ, ಆದ್ರೆ ವಾಸ್ತವದಲ್ಲಿ ಇರೋದೇ ಬೇರೆ. ಇವತ್ತಿಗೂ ಕೂಡ ಕಲಬುರಗಿ ಮತ್ತು ಯಾದಗಿರಿ ಸೇರ್ಕೊಂಡಂಗೆ ಆ ಮಂಡಳಿ ವ್ಯಾಪ್ತಿಯಲ್ಲಿ, ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯಲ್ಲಿ ಇವತ್ತಿಗೂ ಸಹ ಅಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ವಿದ್ಯಾರ್ಥಿಗಳ ಸಂಖ್ಯೆಗೆ ತಕ್ಕಂತೆ ಹಾಸ್ಟೆಲ್ಗಳಿಲ್ಲ. ಕಳೆದ ಮೂರು ವರ್ಷದಲ್ಲಿ ಅಥವಾ ಕಳೆದ ಐದು ವರ್ಷದಲ್ಲಿ ಅಲ್ಲಿನ ವಿದ್ಯಾರ್ಥಿಗಳು ಮಾಡದೇ ಇರತಕ್ಕಂಥ ಪ್ರತಿಭಟನೆ ಇಲ್ಲ. ಮೋಸ್ಟ್ ಬ್ಯಾಕ್ವರ್ಡ್ನೆಸ್ ಇರ್ತಕ್ಕಂತಹ, ಅತ್ಯಂತ ಹಿಂದುಳಿದಿರ್ತಕ್ಕಂಥ, ಶೈಕ್ಷಣಿಕವಾಗಿ ಅತ್ಯಂತವಾಗಿ ಹಿಂದುಳಿದಿರ್ತಕ್ಕಂಥ ಆ ಜಿಲ್ಲೆಯ ಮಕ್ಕಳನ್ನ ಮಕ್ಕಳಿಗೆ ಹಾಸ್ಟೆಲ್ ಪ್ರವೇಶ ಸಿಗ್ತಾ ಇಲ್ಲ ಇವತ್ತು. ಹಾಗಾದ್ರೆ ಅನುದಾನದ ಕೊರತೆ ಇದೆ ಅಂತಂದ್ರೆ, ಗ್ರಾಂಟೇ ಇಲ್ಲ ಅಂತಂದ್ರೆ, ಅದರ ಬಜೆಟ್ ಅಲ್ಲಿ ನೀವು ಘೋಷಣೆ ಮಾಡಿದ್ದೇನು? ಅದು ಸುಳ್ಳ? ನೀವು ಜಾಹೀರಾತುಗಳಿಗೆ, ಸಮಾವೇಶಗಳಿಗೆ ಎಷ್ಟು ಖರ್ಚು ಮಾಡಿದ್ರಿ? ಸಾವಿರದ ಅರವತ್ತೈದು ಕೋಟಿ ರೂಪಾಯಿ. ಆ ಸಾವಿರದ ಅರವತ್ತೈದು ಕೋಟಿ ರೂಪಾಯಿಯಲ್ಲಿ ಒಂದು ಟೆನ್ ಪರ್ಸೆಂಟ್ ಅನ್ನ ನೀವು ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯಲ್ಲಿ ಏನಾದ್ರು ಇನ್ವೆಸ್ಟ್ ಮಾಡಿದ್ರೆ, ಶಿಕ್ಷಣದಲ್ಲಿ ಹೂಡಿಕೆ ಮಾಡಿದಿದ್ರೆ ಇವತ್ತು ಆ ಎಲ್ಲ ಹಾಸ್ಟೆಲ್ಗಳಿಗೆ ಸ್ವಂತ ಕಟ್ಟಡ ಸಿಗ್ತಾ ಇತ್ತು. ಎಲ್ಲರಿಗೂ ನಮಸ್ಕಾರ, ದಿ ಫೈಲ್ಗೆ ಸ್ವಾಗತ. ನಾನು ಜಿ ಮಹಾಂತೇಶ್. ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಎರಡನೇ ಬಾರಿಗೆ ಕರ್ನಾಟಕದಲ್ಲಿ ಅಧಿಕಾರವನ್ನ ಹಿಡಿದಿದೆ. ಈ ಎರಡನೇ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಎರಡೂವರೆ ವರ್ಷಗಳ ಅಧಿಕಾರವನ್ನು ಕೂಡ ಪೂರ್ಣಗೊಳಿಸಿದ್ದಾರೆ. ಈ ಎರಡೂವರೆ ವರ್ಷಗಳ ಅವಧಿಯಲ್ಲಿ ಕಾಂಗ್ರೆಸ್ ಪಕ್ಷದ ಅಥವಾ ಕಾಂಗ್ರೆಸ್ ಸರ್ಕಾರದ ಸಾಧನೆ, ಅದರ ಪ್ರಗತಿ ಹೇಗಾಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ಪತ್ರಿಕೆಗಳಿಗೆ, ಟಿವಿಗಳಿಗೆ ಮತ್ತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚನ್ನ ಮಾಡಿದೆ. ಉದಾಹರಣೆ ಒಂದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚು ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ನಲ್ಲಿ ನಡೆದಂತ ವಿಧಾನಸಭಾ ಅಧಿವೇಶನದಲ್ಲಿ ಕೊಟ್ಟಂತ, ವಿಧಾನ ಪರಿಷತ್ನಲ್ಲಿ ಕೊಟ್ಟಂತ ಲಿಖಿತ ಉತ್ತರ ಅಥವಾ ಲಿಖಿತ ಅಂಕಿಅಂಶಗಳ ಪ್ರಕಾರ ಜಾಹೀರಾತುಗಳಿಗೋಸ್ಕರ ಈ ಎರಡೂವರೆ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಒಟ್ಟು ಒಂದು ಸಾವಿರದ ಅರವತ್ತ ಏಳು ಕೋಟಿ ರೂಪಾಯಿಗಳನ್ನ ಜಾಹೀರಾತಿಗೋಸ್ಕರ, ಪ್ರಚಾರಕ್ಕೋಸ್ಕರ ಖರ್ಚು ಮಾಡಿದೆ. ದುರಂತ ಅಂತಂದ್ರೆ ಸಿದ್ದರಾಮಯ್ಯನವರಿಗೆ ಏನೋ ಒಂದು ಬಿರುದಿದೆಯಲ್ಲ, ಅಹಿಂದ ವರ್ಗಗಳ ಚಾಂಪಿಯನ್ ಅಂತೇಳಿ, ಅವರದೇ ಅಹಿಂದ ವರ್ಗಗಳ ಚಾಂಪಿಯನ್ ಎರಡೂವರೆ ವರ್ಷ ಪೂರ್ಣಗೊಳಿಸ್ತಾ ಇದ್ರು ಕೂಡ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಡಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿ ನಿಲಯಗಳಿಗೆ ಈ ಕ್ಷಣಕ್ಕೂ ಕೂಡ ಅಗತ್ಯವಾದ ಮೂಲಭೂತ ಸೌಕರ್ಯಗಳಿಲ್ಲ. ವಿದ್ಯಾರ್ಥಿಗಳಿಗೆ ಪುಸ್ತಕಗಳು ಸಿಗ್ತಾ ಇಲ್ಲ, ಹಾಸ್ಟೆಲ್ಗಳಲ್ಲಿ ಸರಿಯಾದಂತ ಮೂಲ ಸೌಕರ್ಯಗಳು ಸಿಗ್ತಾ ಇಲ್ಲ, ಬೆಡ್ ಇಲ್ಲ, ನಂತರ ಶೌಚಾಲಯಗಳನ್ನ ಶೌಚಾಲಯಗಳನ್ನ ದುರಸ್ತಿಪಡಿಸಿಲ್ಲ. ಆದ್ರೆ ಜಾಹೀರಾತುಗಳಿಗೋಸ್ಕರ, ಸರ್ಕಾರದ ಪ್ರಚಾರಕ್ಕೋಸ್ಕರ ಸಾವಿರದ ಅರವತ್ತ ಏಳು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇದೆ. ತುಂಬಾ ಆ ತುಂಬಾ ಬೇಸರದ ಸಂಗತಿ ಏನು ಅಂತಂದ್ರೆ ತ್ರೀ ಸೆವೆಂಟಿ ಒನ್ ಜೆ ಅಂದ್ರೆ ಪ್ರಾದೇಶಿಕ ಅಸಮತೋಲನವನ್ನ, ರೀಜನಲ್ ಇಂಬ್ಯಾಲೆನ್ಸ್ ಅನ್ನ ಅಥವಾ ಪ್ರಾದೇಶಿಕ ಅಸಮತೋಲನವನ್ನ ನಿವಾರಣೆ ಮಾಡಲಿಕ್ಕೆ ತ್ರೀ ಸೆವೆಂಟಿ ಒನ್ ಜೆ ಅಂತೇಳಿ ತಂದಾಯ್ತು. ತ್ರೀ ಸೆವೆಂಟಿ ಒನ್ ಜೆ ಪ್ರಕಾರ ಕಲ್ಯಾಣ ಕರ್ನಾಟಕ ಅಂದ್ರೆ ರಾಯಚೂರು, ಬಳ್ಳಾರಿ, ಕಲಬುರ್ಗಿ, ಯಾದಗಿರಿ ಈ ಭಾಗದಲ್ಲಿ ಹೆಚ್ಚು ಅಭಿವೃದ್ಧಿ ಕಾಣಬೇಕಾಯ್ತು. ಈಗಷ್ಟೇ ಹೇಳಿದೆ ನಿಮಗೆ, ಜಾಹೀರಾತುಗಳಿಗೋಸ್ಕರ ಸಾವಿರದ ಅರವತ್ತ ಏಳು ಕೋಟಿ ರೂಪಾಯಿಗಳನ್ನ ಕಳೆದ ಮೂರು ವರ್ಷಗಳಲ್ಲಿ ಖರ್ಚನ್ನ ಮಾಡಿದೆ. ಇದರಲ್ಲಿ ಗ್ಯಾರಂಟಿ ಸಮಾವೇಶಗಳಿಗೋಸ್ಕರನೇ ಏನು ಗೃಹಜ್ಯೋತಿ, ಅನ್ನಭಾಗ್ಯ, ಯುವ ನಿಧಿ, ಶಕ್ತಿ, ಗೃಹಲಕ್ಷ್ಮಿ ಯೋಜನೆಗಳಿಗೆ ಆ ಕಾರ್ಯಕ್ರಮಗಳನ್ನ, ಆ ಕಾರ್ಯಕ್ರಮಗಳಲ್ಲಿ ಯಾರ್ಯಾರು ಬೆನಿಫಿಷಿಯರ್ಸ್ ಇದಾರೋ ಅವ್ರುಗಳ ಸಮಾವೇಶ ಮಾಡಲಿಕ್ಕೆ, ಫಲಾನುಭವಿಗಳ ಸಮಾವೇಶ ಮಾಡಲಿಕ್ಕೆ ಜಿಲ್ಲಾದ್ಯಂತ ಒಟ್ಟು ಇಲ್ಲಿವರೆಗೆ ಮೂವತ್ತ ಐದು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದೆ. ಆದರೆ ಅದರ ಆದ್ಯತೆ, ಸರ್ಕಾರದ ಆದ್ಯತೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಹೇಗಿದೆ, ಎಷ್ಟು ಮಟ್ಟಿಗೆ ಇದೆ ಅನ್ನೋದಕ್ಕೆ ಒಂದು ಸಣ್ಣ ನಿದರ್ಶನ ಇಲ್ಲಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಈ ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಹಾಸ್ಟೆಲ್ಗಳು, ಅದು ಸ್ಪೆಷಲಿ ಏನಂತಂದ್ರೆ ಈ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರ್ತಕ್ಕಂಥ ಹಾಸ್ಟೆಲ್ಗಳ ಅಭಿವೃದ್ಧಿ ಸಂಬಂಧಪಟ್ಟಂಗೆ ಹೊಸದಾಗಿ ಹಾಸ್ಟೆಲ್ಗಳನ್ನ ಓಪನ್ ಮಾಡೋದ್ರ ಬಗ್ಗೆ, ಹೆಚ್ಚುವರಿಯಾಗಿ ವಿದ್ಯಾರ್ಥಿ ನಿಲಯಗಳನ್ನ ಅಥವಾ ಹೆಚ್ಚುವರಿ ಹಾಸ್ಟೆಲ್ಗಳನ್ನ ಮಾಡೋಕ್ ಸಂಬಂಧಪಟ್ಟಂತೆ ಸರ್ಕಾರ ಹಣ ಕೊಡ್ತಾ ಇದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಈ ಮೂರು ವರ್ಷಗಳ ಅವಧಿಯಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಇಪ್ಪತ್ತೈದು ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲ ಏನು ಸಿದ್ದರಾಮಯ್ಯನವರು ಬಜೆಟ್ ಅನ್ನ ಟೇಬಲ್ ಮಾಡಿದ್ರು. ಸೊ ಆ ಬಜೆಟ್ ನಲ್ಲಿ ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯನ್ನ ಈ ಬಾರಿ ಸಮೃದ್ಧ ಮಾಡ್ತೀವಿ, ಮೂಲಭೂತ ಸೌಕರ್ಯಗಳನ್ನ ಕೊಡ್ತೀವಿ. ವಿಶೇಷವಾಗಿ ಈ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವ್ಯಾಪ್ತಿ ಇರತಕ್ಕಂತಹ ಜಿಲ್ಲೆಗಳಲ್ಲಿ ಅದರಲ್ಲಿ ಶೈಕ್ಷಣಿಕವಾಗಿ ಅತ್ಯಂತವಾಗಿ ಏನು ಬ್ಯಾಕ್ವರ್ಡ್ನೆಸ್ ಅಂತ ಕರಿತೀವಿ, ಏನು ಶೈಕ್ಷಣಿಕವಾಗಿ ಹಿಂದುಳಿದಿದೆ ಅಂತ ಜಿಲ್ಲೆಗಳಲ್ಲಿ ಹೆಚ್ಚು ಮೂಲ ಸೌಕರ್ಯಗಳನ್ನ ಒದಗಿಸ್ತೀವಿ ಅಂತೇಳಿ ಭಾಷಣವನ್ನು ಮಾಡೋದ್ರ ಮೂಲಕ ಭರ್ಜರಿಯಾದಂತಹ ಪ್ರಚಾರವನ್ನ ಪಡ್ಕೊಂಡಿದ್ರು. ಅದರ ವಾಸ್ತವ ಆ ರೀತಿ ಇಲ್ಲ. ಬಜೆಟ್ ಅಲ್ಲಿ ಹೇಳಿದ್ದೇ ಬೇರೆ, ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ದೇ ಬೇರೆ, ಆದ್ರೆ ವಾಸ್ತವದಲ್ಲಿ ಇರೋದೇ ಬೇರೆ. ಇವತ್ತಿಗೂ ಕೂಡ ಕಲಬುರಗಿ ಮತ್ತು ಯಾದಗಿರಿ ಸೇರ್ಕೊಂಡಂಗೆ ಆ ಮಂಡಳಿ ವ್ಯಾಪ್ತಿಯಲ್ಲಿ, ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯಲ್ಲಿ ಇವತ್ತಿಗೂ ಸಹ ಅಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ವಿದ್ಯಾರ್ಥಿಗಳ ಸಂಖ್ಯೆಗೆ ತಕ್ಕಂತೆ ಹಾಸ್ಟೆಲ್ಗಳಿಲ್ಲ. ಮೆಟ್ರಿಕ್ ಪೂರ್ವ ಮತ್ತು ಮೆಟ್ರಿಕ್ ನಂತರದ ಎಸ್ ಎಸ್ ಎಲ್ ಸಿ ಅಂತ ಕೆಳಗೆ ಮತ್ತೆ ಎಸ್ ಎಸ್ ಎಲ್ ಸಿ ನಂತರ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಅಲ್ಲಿ ಹಾಸ್ಟೆಲ್ಗಳಿಲ್ಲ. ಅಲ್ಲಿನ ಮಕ್ಕಳಿಗೆ ವಿದ್ಯಾರ್ಥಿಗಳ ಸಂಖ್ಯೆಗೆ ತಕ್ಕಂತೆ ಹಾಸ್ಟೆಲ್ಗಳಿಲ್ಲ. ಹೀಗಾಗಿ ಪ್ರತಿ ವರ್ಷ ಕಳೆದ ಕಳೆದ ಮೂರು ವರ್ಷದಲ್ಲಿ ಅಥವಾ ಕಳೆದ ಐದು ವರ್ಷದಲ್ಲಿ ಅಲ್ಲಿನ ವಿದ್ಯಾರ್ಥಿಗಳು ಮಾಡದೇ ಇರತಕ್ಕಂಥ ಪ್ರತಿಭಟನೆ ಇಲ್ಲ. ಅಲ್ಲಿನ ವಿದ್ಯಾರ್ಥಿಗಳು ಇತ್ತೀಚೆಗಷ್ಟೇ ಆ ಭಾಗದಲ್ಲಿ ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡು ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡಿದ್ರು. ಆ ಪ್ರತಿಭಟನೆಯಲ್ಲಿ ಅಲ್ಲಿನ ವಿದ್ಯಾರ್ಥಿಗಳು ಹಾಸ್ಟೆಲ್ ಪ್ರವೇಶ ಬೇಕು ಅಂತೇಳಿ, ಅಂದ್ರೆ ಹಾಸ್ಟೆಲ್ ಪ್ರವೇಶ ಸಿಗದಲೇ ಇರತಕ್ಕಂಥ ವಿದ್ಯಾರ್ಥಿಗಳೆಲ್ಲ ಹೇಗೆ ಬೀದಿಗಿಳಿದು ಹಾಸ್ಟೆಲ್ ಪ್ರವೇಶ ಇಲ್ಲದೇ ಇರ್ತಕ್ಕಂಥ ಅಥವಾ ಅದಕ್ಕೆ ಅವಕಾಶವನ್ನ ಕೊಡದೇ ಇರತಕ್ಕಂಥ ಅಥವಾ ಆ ವಿದ್ಯಾರ್ಥಿಗಳ ಆ ವಿದ್ಯಾರ್ಥಿಗಳ ಸಂಖ್ಯೆಗೆ ತಕ್ಕಂತೆ ಹಾಸ್ಟೆಲ್ಗಳು ಇಲ್ಲದೇ ಕಾರಣಕ್ಕೆ ಅಲ್ಲಿನ ವಿದ್ಯಾರ್ಥಿಗಳು ಬೀದಿಗಿಳಿದಿದ್ರು.
ಕಳೆದ ಒಂದೂವರೆ ತಿಂಗಳಿಂದ ಹಾಸ್ಟೆಲ್ಗೆ ವಿದ್ಯಾರ್ಥಿಗಳು ಓಡಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿವರೆಗೂ ಕಾಲೇಜ್ ಸ್ಟಾರ್ಟ್ ಆಗಿ ಒಂದೂವರೆ ತಿಂಗಳಾಯ್ತು, ಇಲ್ಲಿವರೆಗೂ ಕೂಡ ಹಾಸ್ಟೆಲ್ ವ್ಯವಸ್ಥೆ ಆಗಿಲ್ಲ. ಅದು ಬಿ ಸಿ ಎಂ ಇಲಾಖೆ ಆಗಿರ್ಬೋದು ಅಥವಾ ಎಸ್ ಸಿ ಎಸ್ ಟಿ ಇಲಾಖೆ ಆಗಿರ್ಬೋದು, ಎರಡೂ ಇಲಾಖೆಗಳಿಂದ ಹಾಸ್ಟೆಲ್ ಲಿಸ್ಟೇ ಬಿಟ್ಟಿಲ್ಲ ಇಲ್ಲಿವರೆಗೂ. ಯಾಕಂದ್ರೆ ಇವಾಗ ಅರ್ಧ ಸಿಲೆಬಸ್ ಮುಗಿಸ್ತಾ ಇದ್ದಾರೆ, ಬಟ್ ಅವ್ರಿಗೆ ಕ್ಲಾಸಿಗೆ ಅಟೆಂಡ್ ಆಗಕ್ ಆಗ್ತಾ ಇಲ್ಲ ಇನ್ ಟೈಮಿಗೆ. ಈಗ ಬೆಳಗ್ಗೆ ನಾಲ್ಕು ಗಂಟೆಗೆ ಅಲ್ಲಿಂದ ಬಿಟ್ರು, ಊರಿಂದ ಬಿಟ್ರು ಕೂಡ ಇಲ್ಲಿ ಬರೋದಿಗೆ ಹತ್ತುವರೆ ಹನ್ನೊಂದು ಗಂಟೆ ಆಗ್ತಾ ಇದೆ. ಅವ್ರ ಕ್ಲಾಸಿಗೆ ಹೆಂಗ್ ಟೈಮ್ ಟೈಮ್ ಇನ್ ಟೈಮಿಗೆ ಬರಕ್ಕಾಗುತ್ತೆ? ಆಮೇಲೆ ಯಾರ ಅರ್ಜಿ ಸಲ್ಲಿಸ್ಯಾರಲ್ರಿ, ಆ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ನೀಡದಂತಾನೆ ಅರ್ಜಿ ಸಲ್ಲಿಸ್ಯಾರ. ಆ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಅರ್ಜಿ ಸಲ್ಲಿಸಿರೋ ಎಲ್ಲಾ ವಿದ್ಯಾರ್ಥಿಗಳಿಗೂ ಹಾಸ್ಟೆಲ್ ವ್ಯವಸ್ಥೆ ಆಗ್ಬೇಕು ಅಂತೇಳಿ ಸಮಾಜ ಕಲ್ಯಾಣ ಇಲಾಖೆದು ಇದೆ, ರೂಲ್ಸೇ ಇದೆ ಅದು. ಬಟ್ ಇಲ್ಲಿವರೆಗೂ ಕೂಡ ಒಂದು ವಿದ್ಯಾರ್ಥಿಗಳು ಕೂಡ ಹಾಸ್ಟೆಲ್ ಆಗಿಲ್ಲ. ಇಲ್ಲಿ ಸುಮಾರು ಒಂದು ಎಂಬತ್ತು ನೂರು ಜನ ವಿದ್ಯಾರ್ಥಿಗಳಿರ್ಬೋದು, ಬಟ್ ಇದಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿಗೂ ಹಾಸ್ಟೆಲ್ ವ್ಯವಸ್ಥೆ ಆಗಿಲ್ಲ. ಅಲ್ಲಿ ಕೂಡ್ಲೇ ಹಾಸ್ಟೆಲ್ ವ್ಯವಸ್ಥೆ ಆಗ್ಬೇಕು. ಆಮೇಲೆ ಬಿ ಸಿ ಎಂ ಇಲಾಖೆದೇನದ ಅವ್ರದ್ದು ರೂಲ್ಸ್ ಅದಂತ ಮುನ್ನೂರ ಇಡೀ ಗುಲ್ಬರ್ಗನಲ್ಲಿ ಎಂಟ್ನೂರು ವಿದ್ಯಾರ್ಥಿಗಳಿಗೆ ತಗೋಬೇಕು ಅಂತೇಳಿ. ಇಲ್ಲಿ ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿರೋರು ನಾಲ್ಕ್ ಸಾವಿರ ಐದ್ ಸಾವಿರ ವಿದ್ಯಾರ್ಥಿಗಳಿದ್ದಾರೆ. ಹಂಗಾದ್ರೆ ಕಳೆದ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು, ಉಳಿದ ವಿದ್ಯಾರ್ಥಿಗಳು? ಇಲ್ಲಿ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಆಮೇಲೆ ಯಾರು ಅರ್ಜಿ ಹಾಕಿರ್ತಾರೆ ಅವ್ರಿಗೆ ಎಲ್ಲರಿಗೂ ಹಾಸ್ಟೆಲ್ ವ್ಯವಸ್ಥೆ ಈ ಕೂಡ್ಲೆ ಆ ಸರ್ಕಾರದಿಂದ ಇಲಾಖೆಗಳಿಂದ ಕ್ರಮ ಕೈಗೊಳ್ಬೇಕು ಅಂತೇಳಿ. ಜೊತೆಗೆ ಯಾವಾಗ ಕಾಲೇಜ್ ಸ್ಟಾರ್ಟ್ ಆಗುತ್ತೆ ಅವತ್ತಿಂದನೇ ಹಾಸ್ಟೆಲ್ ಅಪ್ಲಿಕೇಶನ್ ಬಿಟ್ಬಿಡ್ಬೇಕು, ಹಾಸ್ಟೆಲ್ ಸ್ಟಾರ್ಟ್ ಆಗ್ಬೇಕು. ಇಲ್ಲ ಅಂದ್ರೆ ಅವ್ರ ಹಾಸ್ಟೆಲ್ ವ್ಯವಸ್ಥೆ ಆಗಿನೂ ಕೂಡ ಮೂರ್ ತಿಂಗಳು ಕ್ಲಾಸಸ್ ಮಿಸ್ ಮಾಡ್ಬೇಕಾಗುತ್ತೆ. ಇದು ಆಗ್ಬಾರ್ದು. ನೆಕ್ಸ್ಟ್ ಇಯರ್ ಇಂದ ಇದು ಕೇರ್ ತಗೋಬೇಕು ಸಂಪೂರ್ಣವಾಗಿ ಅಂತೇಳಿ.
ಈಗಷ್ಟೇ ನೀವು ಅದನ್ನ ನೋಡಿದ್ರಿ, ಆ ಭಾಗದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಹೇಗೆ ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತೇಳಿ. ಗ್ಯಾರಂಟಿ ಸಮಾವೇಶಗಳಿಗೆ, ಪತ್ರಿಕೆಗಳಿಗೆ, ಟಿವಿ ಚಾನೆಲ್ಗಳಿಗೆ ನೀವು ಕೋಟ್ಯಾಂತರ ರೂಪಾಯಿನ ಖರ್ಚು ಮಾಡ್ತಾ ಇದ್ದೀರಿ. ಆದ್ರೆ ಈ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಹಾಸ್ಟೆಲ್ಗಳಿಗೆ, ಅದು ಯಾವ ಹಾಸ್ಟೆಲ್ಗಳು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಹಾಸ್ಟೆಲ್ಗಳಿಗೆ ಮೋಸ್ಟ್ ಬ್ಯಾಕ್ವರ್ಡ್ನೆಸ್ ಇರ್ತಕ್ಕಂತಹ, ಅತ್ಯಂತ ಹಿಂದುಳಿದಿರ್ತಕ್ಕಂಥ, ಶೈಕ್ಷಣಿಕವಾಗಿ ಅತ್ಯಂತವಾಗಿ ಹಿಂದುಳಿದಿರ್ತಕ್ಕಂಥ ಆ ಜಿಲ್ಲೆಯ ಮಕ್ಕಳನ್ನ ಮಕ್ಕಳಿಗೆ ಹಾಸ್ಟೆಲ್ ಪ್ರವೇಶ ಸಿಗ್ತಾ ಇಲ್ಲ ಇವತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಪ್ರತಿ ವರ್ಷ ಫಿನಾನ್ಸ್ ಡಿಪಾರ್ಟ್ಮೆಂಟ್ಗೆ ಪ್ರಪೋಸಲ್ನ ಕೊಡ್ತಾ ಇದೆ. ಆದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಸಿದ್ದರಾಮಯ್ಯನವರು ಸಚಿವರಾಗಿರ್ತಕ್ಕಂಥ ಆರ್ಥಿಕ ಇಲಾಖೆ ಈ ಎಲ್ಲ ಪ್ರಪೋಸಲ್ಗಳನ್ನ ರಿಜೆಕ್ಟ್ ಮಾಡ್ತಾ ಇದೆ. ಕೊಡ್ತಾ ಇರ್ತಕ್ಕಂಥ ಕಾರಣ ಏನು ಅಂತಂದ್ರೆ, ಆ ಪ್ರಪೋಸಲ್ಗಳನ್ನ ರಿಜೆಕ್ಟ್ ಮಾಡ್ಲಿಕ್ಕೆ ಕೊಡ್ತಾ ಇರೋ ಕಾರಣಗಳಂತಂದ್ರೆ ಅನುದಾನದ ಕೊರತೆ, ಗ್ರಾಂಟ್ ಇಲ್ಲ. ಹಾಗಾದ್ರೆ ಅನುದಾನದ ಕೊರತೆ ಇದೆ ಅಂತಂದ್ರೆ, ಗ್ರಾಂಟೇ ಇಲ್ಲ ಅಂತಂದ್ರೆ, ಅದರ ಬಜೆಟ್ ಅಲ್ಲಿ ನೀವು ಘೋಷಣೆ ಮಾಡಿದ್ದೇನು? ಅದು ಸುಳ್ಳ? ಬಜೆಟ್ ನಲ್ಲಿ ಏನು ಘೋಷಣೆ ಮಾಡಿರ್ತಾರೋ ಆ ಘೋಷಣೆಯ ಪ್ರಕಾರ ಆ ವರ್ಷದಲ್ಲೇ ಆ ಯೋಜನೆ ಇಂಪ್ಲಿಮೆಂಟ್ ಆಗಬೇಕು. ಆದ್ರೆ ಆಗ್ತಾ ಇರೋದೇನು? ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಇತ್ತೀಚೆಗಷ್ಟೇ ಒಂದು ಮೀಟಿಂಗ್ ಮಾಡಿತ್ತು. ಆ ಮೀಟಿಂಗ್ ನಲ್ಲಿ ಅಥವಾ ಆ ಸಭೆಯಲ್ಲಿ ಒಂದು ಅಂಶ ಚರ್ಚೆ ಆಯಿತು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ, ಅಂದ್ರೆ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಏನ್ ಹಾಸ್ಟೆಲ್ ನಡೆಸ್ತಾ ಇದೆ, ಅಲ್ಲಿ ಮೂವತ್ತ ನಾಲ್ಕು ಹಾಸ್ಟೆಲ್ಗಳಿಗೆ ಇವತ್ತಿಗೂ ಕೂಡ ಸ್ವಂತ ಕಟ್ಟಡ ಇಲ್ಲ. ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯಲ್ಲಿ ಚರ್ಚೆ ಆಗಿದೆ ಈ ವಿಷಯ. ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯಲ್ಲಿ ಇವತ್ತಿಗೂ ಸಹ ಮೂವತ್ನಾಲ್ಕು ವಿದ್ಯಾರ್ಥಿ ನಿಲಯಗಳು ಸ್ವಂತ ಕಟ್ಟಡದಲ್ಲಿಲ್ಲ. ನೀವು ಜಾಹೀರಾತುಗಳಿಗೆ, ಸಮಾವೇಶಗಳಿಗೆ ಎಷ್ಟು ಖರ್ಚು ಮಾಡಿದ್ರಿ? ಸಾವಿರದ ಅರವತ್ತೈದು ಕೋಟಿ ರೂಪಾಯಿ. ಆ ಸಾವಿರದ ಅರವತ್ತೈದು ಕೋಟಿ ರೂಪಾಯಿಯಲ್ಲಿ ಒಂದು ಟೆನ್ ಪರ್ಸೆಂಟ್ ಅನ್ನ ನೀವು ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯಲ್ಲಿ ಏನಾದರೂ ಇನ್ವೆಸ್ಟ್ ಮಾಡಿದ್ರೆ, ಶಿಕ್ಷಣದಲ್ಲಿ ಹೂಡಿಕೆ ಮಾಡಿದಿದ್ರೆ ಇವತ್ತು ಆ ಎಲ್ಲ ಹಾಸ್ಟೆಲ್ಗಳಿಗೆ ಸ್ವಂತ ಕಟ್ಟಡ ಸಿಗ್ತಾ ಇತ್ತು. ಸ್ವಂತ ಕಟ್ಟಡಕ್ಕೆ ಜೊತೆಗೆ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇತ್ತು, ಅವರಿಗೆ ಕಂಪ್ಯೂಟರ್ ಲ್ಯಾಬ್ ಸಿಗ್ತಾ ಇತ್ತು, ಡಿಜಿಟಲ್ ಲೈಬ್ರರಿ ಸಿಗ್ತಾ ಇತ್ತು. ಆದ್ರೆ ಏನಾಗ್ತಾ ಇದೆ? ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯಲ್ಲಿ ಸಾಮಾನ್ಯ ವರ್ಗದವರಿಗಿಂತಲೂ ಕೂಡ ಅತಿ ಹೆಚ್ಚಿನ ಜನಸಂಖ್ಯೆ ಇರುವಂತದ್ದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಉಪಯೋಜನೆಗಳಿಗೆ ಅನುಗುಣವಾಗಿ ಈ ಹಾಸ್ಟೆಲ್ಗಳಿಗೆ ಕೋಟ್ಯಂತರ ರೂಪಾಯಿಯನ್ನ ಅನುದಾನವನ್ನ ಹಂಚಿಕೆ ಮಾಡಿಟ್ಟಿದೆ. ಉದಾಹರಣೆಗೆ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಮಂಜೂರಾಗಿದ್ದು ಹದಿನಾಲ್ಕು ಕೋಟಿ ರೂಪಾಯಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮಂಜೂರಾಗಿದ್ದು ಅರವತ್ತ ನಾಲ್ಕು ಕೋಟಿ ರೂಪಾಯಿ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಮಂಜೂರಾಗಿದ್ದು ಎಪ್ಪತ್ತೈದು ಕೋಟಿ ರೂಪಾಯಿ. ಒಟ್ಟಾರೆ ಈ ಮೂರು ವರ್ಷದಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹಿಂದೂ ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿರ್ತಕ್ಕಂಥ ಹಾಸ್ಟೆಲ್ಗಳಿಗೆ ಸ್ವಂತ ಕಟ್ಟಡ ಮಾಡಲಿಕ್ಕೆ, ಮೂಲಭೂತ ಸೌಕರ್ಯಗಳು ಕೊಡ್ಲಿಕ್ಕೆ ಒಟ್ಟು ಮಂಜೂರಾಗಿದ್ದ ಅನುದಾನ ನೂರ ಐವತ್ತು ಕೋಟಿ ರೂಪಾಯಿ ಆಗಿದ್ದು ನೂರ ಐವತ್ತು ಕೋಟಿ ರೂಪಾಯಿ. ಈ ನೂರ ಐವತ್ತು ಕೋಟಿ ರೂಪಾಯಿಯಲ್ಲಿ ಇಲ್ಲಿವರೆಗೆ ಬಿಡುಗಡೆ ಆಗಿದ್ದು, ಕಳೆದ ಮೂರು ವರ್ಷಗಳಲ್ಲಿ ಬಿಡುಗಡೆ ಆಗಿದ್ದು ಕೇವಲ ಅರವತ್ತು ಕೋಟಿ ರೂಪಾಯಿಗಳು ಮಾತ್ರ.
ಜಾಹೀರಾತುಗಳಿಗೆ, ಗ್ಯಾರಂಟಿ ಸಮಾವೇಶಗಳಿಗೆ ಏನ್ ಪ್ರಪೋಸಲ್ ಬರ್ತಾ ಇದ್ದಂಗೆನೆ ಇದೇ ಆರ್ಥಿಕ ಇಲಾಖೆ ಕಣ್ಣಿನ ರೆಪ್ಪೆ ಮಿಟ್ಸೋದ್ರಲ್ಲಿ, ಕಣ್ಣಿನ ರೆಪ್ಪೆ ಬಡಿಯೋಷ್ಟರಲ್ಲಿ ಹಣವನ್ನ ನೀವು ರಿಲೀಸ್ ಮಾಡ್ತಾ ಇದ್ದೀರಿ. ಆದ್ರೆ ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯಲ್ಲಿ ಇರ್ತಕ್ಕಂತಹ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಇರ್ತಕ್ಕಂತಹ ಹಾಸ್ಟೆಲ್ಗಳಿಗೆ ಸ್ವಂತ ಕಟ್ಟಡ ಹೊಂದಲಿಕ್ಕೆ, ಮೂಲಭೂತ ಸೌಕರ್ಯಗಳನ್ನ ಹೊಂದಿಸ್ಲಿಕ್ಕೆ ಹಣವನ್ನು ರಿಲೀಸ್ ಮಾಡ್ತಾ ಇಲ್ಲ. ಇದಕ್ಕೆ ನಾನು ಎರಡು ಉದಾಹರಣೆಗಳನ್ನ ನಿಮ್ಗೆ ಕೊಡ್ತೀನಿ. ಈಗ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಅಫ್ಜಲ್ಪುರ ಮತ್ತು ಯಾದಗಿರಿ ಮತ್ತೆ ಶಿವಮೊಗ್ಗ. ಡಾಕ್ಟರ್ ಡಿ ಎಂ ನಂಜುಂಡಪ್ಪ ವರದಿ ಪ್ರಕಾರ ಸೊರಬ ತಾಲೂಕು ಕೂಡ ಅತ್ಯಂತ ಹಿಂದುಳಿದ ತಾಲೂಕುಗಳ ಪಟ್ಟಿಯಲ್ಲಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕು ವ್ಯಾಪ್ತಿಗಳಲ್ಲಿ ಹೊಸದಾಗಿ ಮೆಟ್ರಿಕ್ ಪೂರ್ವ ಮತ್ತು ಮೆಟ್ರಿಕ್ ನಂತರದ ಹಾಸ್ಟೆಲ್ಗಳು ನಮಗೆ ಅವಶ್ಯಕತೆ ಇದೆ ಅಂತೇಳಿ ಅಲ್ಲಿನ ಜಿಲ್ಲಾಧಿಕಾರಿಗಳು ಮತ್ತೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಆರ್ಥಿಕ ಇಲಾಖೆಗೆ ಒಂದು ಪ್ರಪೋಸಲ್ ಅನ್ನು ಕಳಿಸುತ್ತೆ. ಈ ಪ್ರಪೋಸಲ್ ಅನ್ನ ಆರ್ಥಿಕ ಇಲಾಖೆ ಪರಿಶೀಲನೆ ಮಾಡಿದೆ. ಪರಿಶೀಲನೆ ಮಾಡಿದ ನಂತರ ಕೊಟ್ಟಿರ್ತಕ್ಕಂಥ ಹಿಂಬರಹ ಏನು ಅಂತಂದ್ರೆ, ಪ್ರಸಕ್ತ ಸಾಲಿನಲ್ಲಿ ಅರವತ್ತೆರಡು ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯಗಳನ್ನ ಪ್ರಾರಂಭಿಸುವುದಾಗಿ ಆಯವ್ಯಯದಲ್ಲಿ ಘೋಷಣೆ ಮಾಡಿದ್ದೇವೆ. ಈ ಸಂಬಂಧ ಮಾತ್ರ ಅನುದಾನವನ್ನು ನಾವು ಅವಕಾಶ ಮಾಡಿಕೊಂಡಿದ್ದೇವೆ. ಇದನ್ನ ಹೊರತುಪಡಿಸಿ ಹೊಸ ವಿದ್ಯಾರ್ಥಿ ನಿಲಯಗಳ ಆರಂಭಕ್ಕೆ ಯಾವುದೇ ಅನುದಾನ ನಮ್ಮ ಹತ್ರ ಇಲ್ಲ. ಹೀಗಾಗಿ ಪ್ರಸ್ತುತ ಹೆಚ್ಚುವರಿ ಅನುದಾನವನ್ನ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ಫೈನಲಿ ಒಂದು ಶರ ಬರೀತಾರೆ. ಏನು ಈಗ ಕಳಿಸಿದ್ರಲ್ಲ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಕಳಿಸಿರ್ತಕ್ಕಂಥ ಪ್ರಪೋಸಲ್, ಯಾದಗಿರಿ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಹೊಸದಾಗಿ ಮೆಟ್ರಿಕ್ ಪೂರ್ವ ಮತ್ತು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳನ್ನ ಆರಂಭಿಸ್ಲಿಕ್ಕೆ ಅನುದಾನ ಒದಗಿಸ್ಲಿಕ್ಕೆ ಆ ಪ್ರಸ್ತಾವನೆಯನ್ನ ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಸಿದ್ದರಾಮಯ್ಯನವರು ಅಂದ್ರೆ ಅಹಿಂದ ವರ್ಗಗಳ ಚಾಂಪಿಯನ್ ಅನ್ಸ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಏನ್ ಸಚಿವರಾಗಿದ್ದಾರೆ, ಆರ್ಥಿಕ ಇಲಾಖೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಕೊಟ್ಟಿರ್ತಕ್ಕಂಥ ಒಂದು ಇದು ಹಿಂಬರಹ. ಈಗ ಹೇಳಿದ್ದು ಯಾದಗಿರಿದು. ಸೊ ಈಗ ನಾನು ಹೇಳಿಕೊಟ್ಟಿರೋದು ಯಾವುದು ಅಂತಂತಂದ್ರೆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಸಚಿವ, school education and literacy minister Madhu Bangarappa ಅವರ ಸ್ವಕ್ಷೇತ್ರ. ಮಧು ಬಂಗಾರಪ್ಪ ಅವರು ಶಾಸಕರಾಗಿರ್ತಕ್ಕಂಥ ಸೊರಬ ತಾಲೂಕಲ್ಲಿ ಈಗೇನು ಆಲ್ರೆಡಿ ಸೊರಬ ತಾಲೂಕಲ್ಲಿ ಈಗೇನು ಆರಂಭ ಆಗಿದಾವಲ್ಲ ವಿದ್ಯಾರ್ಥಿ ನಿಲಯಗಳಂದ್ರೆ ಅದು ಕೂಡ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಇರ್ತಕ್ಕಂಥ ಹಾಸ್ಟೆಲ್ಗಳು. ಆ ಹಾಸ್ಟೆಲ್ಗಳಲ್ಲಿ ಕಂಪ್ಯೂಟರ್ ಲ್ಯಾಬ್ ಮತ್ತು ಡಿಜಿಟಲ್ ಲೈಬ್ರರಿ, ಕಂಪ್ಯೂಟರ್ ಲ್ಯಾಬ್ ಮತ್ತು ಡಿಜಿಟಲ್ ಲೈಬ್ರರಿಯನ್ನ ಮಾಡಲಿಕ್ಕೆ ಅವಕಾಶ ಕೊಡಿ, ಅನುದಾನವನ್ನು ಕೊಡಿ ಅಂತೇಳಿ ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಒಂದು ಪ್ರಪೋಸಲ್ ನ ಕೊಡ್ತಾರೆ. ಇದಕ್ಕೆ ಉತ್ತರ ಕೊಡುತ್ತೆ ಯಥಾ ಪ್ರಕಾರ ಅದೇ ಆರ್ಥಿಕ ಇಲಾಖೆ, ಸಿದ್ದರಾಮಯ್ಯನವರು ಮಿನಿಸ್ಟರ್ ಆಗಿರ್ತಕ್ಕಂಥ ಆರ್ಥಿಕ ಇಲಾಖೆ ಉತ್ತರ ಕೊಡುತ್ತೆ. ಈ ಪ್ರಸ್ತಾವನೆಯನ್ನು ನಾವು ನೋಡಿದ್ದೇವೆ, ಪರಿಶೀಲನೆ ಮಾಡಿದ್ದೇವೆ.
ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇರತಕ್ಕಂಥ ಮೆಟ್ರಿಕ್ ಪೂರ್ವ ಮತ್ತು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳಲ್ಲಿ ಕಂಪ್ಯೂಟರ್ ಲ್ಯಾಬ್ ಮತ್ತು ಕಂಪ್ಯೂಟರ್ ಲ್ಯಾಬ್ ಮತ್ತು ಡಿಜಿಟಲ್ ಲೈಬ್ರರಿ ಸಂಬಂಧಪಟ್ಟಂಗೆ ಯಾವುದೇ ಅನುದಾನವನ್ನ ನಾವು ಪ್ರಸಕ್ತ ಬಜೆಟ್ನಲ್ಲಿ ನಾವು ಅದನ್ನ ನಿಗದಿಪಡಿಸಿಲ್ಲ. ಹಾಗಾಗಿ ಈ ಪ್ರಸ್ತಾವನೆಯನ್ನು ನಾವು ಒಪ್ಪಿಕೊಳ್ಳುವುದಿಲ್ಲ ಅಂತ ಹೇಳಿ ಈ ಇಡೀ ಪ್ರಪೋಸಲ್ನ ರಿಜೆಕ್ಟ್ ಮಾಡುತ್ತೆ. ಹಾಗಾದ್ರೆ ಮಧು ಬಂಗಾರಪ್ಪನವರು ಕೋರಿದ ಪ್ರಸ್ತಾವನೆಯ ಮೊತ್ತ ಎಷ್ಟಿತ್ತು? ಕೇವಲ ಎರಡು ಕೋಟಿ ರೂಪಾಯಿ ಮಾತ್ರ. ಜಾಹೀರಾತಿ ಖರ್ಚು ಮಾಡಿದೆಷ್ಟು? ಸಾವಿರದ ಅರವತ್ತ ಏಳು ಕೋಟಿ ರೂಪಾಯಿ. ಗ್ಯಾರಂಟಿ ಸಮಾವೇಶಗಳಿಗೆ ಖರ್ಚು ಮಾಡಿದೆಷ್ಟು? ಮೂವತ್ತ ಐದು ಕೋಟಿ ರೂಪಾಯಿ. ಸೋಷಿಯಲ್ ಮೀಡಿಯಾಕ್ಕೆ ತನ್ನ ಸರ್ಕಾರದ ತನ್ನ ಸಾಧನೆಗಳ ಪ್ರಚಾರ ಮಾಡಲಿಕ್ಕೆ ಕೊಟ್ಟಂತೆಷ್ಟು? ಏಳು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ, ಅದು ವರ್ಷಕ್ಕೆ. ಆದ್ರೆ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಸೊರಬ ತಾಲೂಕಿನಲ್ಲಿ ಅಲ್ಲಿನ ಹಾಸ್ಟೆಲ್ಗಳಿಗೆ ಡಿಜಿಟಲ್ ಲೈಬ್ರರಿ ಮತ್ತು ಕಂಪ್ಯೂಟರ್ ಲ್ಯಾಬ್ ಮಾಡಲಿಕ್ಕೆ ಕೇಳಿದ್ದೆಷ್ಟು? ಎರಡು ಕೋಟಿ ರೂಪಾಯಿ. ಈ ಎರಡು ಕೋಟಿ ರೂಪಾಯಿನ ಕೊಡ್ಲಿಕ್ಕೆ ಸರ್ಕಾರದ ಬಳಿ ಹಣ ಇಲ್ಲ. ಇನ್ನು ಮುಂದೆ ಇನ್ನೂ ಒಂದು ಆ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಕೊಟ್ಟಿರ್ತಕ್ಕಂಥ ಆ ಎಂಡಾರ್ಸ್ಮೆಂಟ್ ಅಲ್ಲಿ ಇನ್ನೂ ಒಂದು ಅಂಶ ಇದೆ. ಈ ರೀತಿಯ ಪ್ರಸ್ತಾವನೆಗಳನ್ನ ಆರ್ಥಿಕ ಇಲಾಖೆಗೆ ನೀವು ಸಬ್ಮಿಟ್ ಮಾಡುವಾಗ ಅದಕ್ಕೆ ಸಂಬಂಧಪಟ್ಟಂತೆ ಹಣಕಾಸಿನ ಮೂಲವನ್ನು ಸ್ಪಷ್ಟವಾಗಿ ಸೂಚಿಸಬೇಕು. ಆದರೆ ಪ್ರಸ್ತುತ ಇವತ್ತಿನ ಆರ್ಥಿಕ ಪರಿಸ್ಥಿತಿಯಲ್ಲಿ ಹೆಚ್ಚುವರಿ ಅನುದಾನ ಇಲ್ಲ. ಪ್ರಸ್ತುತ ಇವತ್ತಿನ ಆರ್ಥಿಕ ಪರಿಸ್ಥಿತಿಯಲ್ಲಿ ಹೆಚ್ಚುವರಿ ಅನುದಾನ ನಮ್ಮ ಹತ್ರ ಇಲ್ಲ. ಹೀಗಾಗಿ ಈ ರೀತಿಯ ಪ್ರಸ್ತಾವನೆಗಳನ್ನ ನೀವು ಪದೇ ಪದೇ ನಮಗೆ ಸಬ್ಮಿಟ್ ಮಾಡಬೇಡಿ. ಈ ವರ್ಷ ಅಂತ ಯಾವುದೇ ಪ್ರಸ್ತಾವನೆಗಳನ್ನು ನೀವು ಸಬ್ಮಿಟ್ ಮಾಡಬೇಡಿ, ನಾವು ಅದನ್ನ ಒಪ್ಕೊಳ್ಳಲ್ಲ. ಇದೇನಿದ್ರು ಮುಂದಿನ ಬಜೆಟ್ಗೆ ಅಂತೇಳಿ ಫಿನಾನ್ಸ್ ಡಿಪಾರ್ಟ್ಮೆಂಟ್ನವರು ಒಂದು ಒಪಿನಿಯನ್ ಕೊಟ್ಟಿದ್ದಾರೆ. ಇದು ಕೇವಲ ಯಾದಗಿರಿ ಮತ್ತು ಸೊರಬ ತಾಲೂಕಿಗಷ್ಟೇ ಸೀಮಿತ ಆಗಿಲ್ಲ. ರಾಜ್ಯದ ಬಹುತೇಕ ತಾಲೂಕುಗಳು, ರಾಜ್ಯದ ಮೂವತ್ತ ಒಂದು ಜಿಲ್ಲೆಗಳಿಂದಲೂ ಕೂಡ ಈ ತರ ಪ್ರಪೋಸಲ್ಗಳನ್ನ ಹೋಗ್ತಾ ಇದೆ, ಸಬ್ಮಿಟ್ ಆಗ್ತಾ ಇದೆ. ಆ ಎಲ್ಲ ಪ್ರಪೋಸಲ್ಗಳನ್ನ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಅನುದಾನ ಇಲ್ಲ, ಅನುದಾನ ಕೊರತೆ ಆಗಿದೆ, ಹೆಚ್ಚುವರಿ ಅನುದಾನ ಇಲ್ಲ, ಸೊ ಈ ಪ್ರಪೋಸಲ್ ನೀವು ಮುಂದೂಡಿ ಅಂತೇಳಿ ಅದಕ್ಕೆ ಎಂಡಾರ್ಸ್ಮೆಂಟ್ ಅನ್ನು ಕೊಡ್ತಾ ಇದೆ. ಈಗ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಒಂದು ಜಿಲ್ಲೆ ಬಗ್ಗೆ ನಿಮ್ಗೆ ಹೇಳಿದೆ, ಯಾದಗಿರಿ ಜಿಲ್ಲೆ ಬಗ್ಗೆ. ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಅಂದ್ರೆ ಒಂದು ಹದಿನೈದು ಇಪ್ಪತ್ತು ದಿವಸಗಳ ಹಿಂದೆ ಕಲ್ಯಾಣ ಕರ್ನಾಟಕ ಉತ್ಸವ ಅಂತೇಳಿ ಕಾಂಗ್ರೆಸ್ ಸರ್ಕಾರ ಮಾಡ್ತು. ಅದಕ್ಕೂ ಕೂಡ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಆ ಉತ್ಸವನ ಮಾಡ್ತು. ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಂಗೈಯಲ್ಲಿ ಆಕಾಶವನ್ನ ತೋರಿಸ್ತಾರೆ. ಸಾವಿರಾರು ಕೋಟಿ ರೂಪಾಯಿಗಳನ್ನ ನಾವು ಕಲ್ಯಾಣ ಕರ್ನಾಟಕಕ್ಕೆ ಕೊಟ್ಟಿದ್ದೇವೆ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನೇಳು ಹದಿನೆಂಟರವರೆಗೆ, ಹದಿನೆಂಟು ಹತ್ತೊಂಬತ್ತರವರೆಗೆ ನಾವು ಸಾಕಷ್ಟು ಅನುದಾನವನ್ನ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
ಅದೇ ಉತ್ಸವದಲ್ಲಿ ಯಾವುದು ಈ ಕಲ್ಯಾಣ ಕರ್ನಾಟಕ ಉತ್ಸವದಲ್ಲಿ ಪಾರ್ಟಿಸಿಪೇಟ್ ಮಾಡಿದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಣ್ಣ ಬಣ್ಣದ ಮಾತುಗಳನ್ನ ಹೇಳ್ತಾರೆ, ಅಂಗೈಯಲ್ಲಿ ಆಕಾಶವನ್ನ ತೋರಿಸ್ತಾರೆ. ಇಡೀ ಕಲ್ಯಾಣ ಕರ್ನಾಟಕವನ್ನು ನಾವು ಸಮಗ್ರವಾಗಿ ಅಭಿವೃದ್ಧಿಯನ್ನು ಮಾಡ್ತೇವೆ, ಶೈಕ್ಷಣಿಕ ಕ್ರಾಂತಿ ಮಾಡ್ತೇವೆ, ಕೈಗಾರಿಕಾ ಕ್ರಾಂತಿ ಮಾಡ್ತೇವೆ, ನೀರಾವರಿ ಕ್ರಾಂತಿ ಮಾಡ್ತೇವೆ ಅಂತ ಹೇಳಿದ್ರು. ವಿಶೇಷ ಏನಂದ್ರೆ, ಈ ಶೈಕ್ಷಣಿಕ ಕ್ರಾಂತಿ ಮಾಡ್ತೀವಿ ಅಂತ ಹೇಳಿ ಹದಿನೈದು ದಿವಸ ಆಗಿಲ್ಲ, ಆಗ್ಲೇ ಇದೇ ಕಲ್ಯಾಣ ಕರ್ನಾಟಕದ ಯಾದಗಿರಿ ಜಿಲ್ಲೆಯ ಹಿಂದುಳಿದ ವರ್ಗಗಳ ಇಲಾಖೆಯ ಹಾಸ್ಟೆಲ್ಗಳನ್ನ ಹೊಸದಾಗಿ ಹಾಸ್ಟೆಲ್ನ ತೆರಲಿಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂತೇಳಿ, ನಮ್ಮ ಹತ್ರ ಹಣಕಾಸಿಲ್ಲ, ನಮ್ಮ ಹತ್ರ ಅನುದಾನ ಇಲ್ಲ, ಹೆಚ್ಚುವರಿ ಅನುದಾನ ಕೊಡ್ಲಿಕ್ಕೆ ಅವಕಾಶನೇ ಇಲ್ಲ ಅಂತೇಳಿ ಸಿದ್ದರಾಮಯ್ಯ ಅವರು ಸಚಿವರಾಗಿರ್ತಕ್ಕಂಥ ಆರ್ಥಿಕ ಇಲಾಖೆನೇ ಉತ್ತರವನ್ನ ಕೊಡುತ್ತೆ. ಇದು ನಿಜಕ್ಕೂ ವಿಪರ್ಯಾಸ. ಹಾಗಾದ್ರೆ ಶೈಕ್ಷಣಿಕ ಕ್ರಾಂತಿ ಅಂತ ಹೇಳಿದಂತ ಸಿದ್ದರಾಮಯ್ಯನವರು ಏನೆಲ್ಲ ಘೋಷಣೆ ಮಾಡಿದ್ರು? ನಲವತ್ತೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹದಿನೈದು ಮಹಿಳಾ ಪದವಿ ಪೂರ್ವ ಕಾಲೇಜುಗಳನ್ನ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ತಾರೆ. ನೂರ ಹದಿನೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಂಗನವಾಡಿ ಕಟ್ಟಡವನ್ನ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ತಾರೆ. ಮುನ್ನೂರ ಆರು ಕೋಟಿ ಮುನ್ನೂರ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಏಳು ಜಿಲ್ಲೆಗಳಲ್ಲಿ ಹಿಂದುಳಿದ ವರ್ಗಗಳ ಹೊಸ ವಸತಿ ನಿಲಯಗಳನ್ನ ಕಟ್ತೀವಿ ಅಂತ ಹೇಳ್ತಾರೆ. ವಿಪರ್ಯಾಸ. ಇದನ್ನ ಹೇಳಿದ್ದು, ಇದನ್ನ ಶೈಕ್ಷಣಿಕ ಕ್ರಾಂತಿ ಮಾಡ್ತೀವಿ ಅಂತ ಹೇಳಿದಂತ ಸಿದ್ದರಾಮಯ್ಯನವರು ಹೇಳಿದ್ದು ಸೆಪ್ಟೆಂಬರ್ ಹದಿನೇಳು. ಆರ್ಥಿಕ ಇಲಾಖೆ ಕೊಡುವಂತದ್ದು ಹಿಂಬರ ಡೇಟ್ ಯಾವತ್ತು ಅಂತಂದ್ರೆ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಏಳನೇ ತಾರೀಕು ಕೊಟ್ಟಿದೆ. ಯಾವುದೇ ಹೆಚ್ಚುವರಿ ಅನುದಾನವನ್ನು ನಾವು ಕೊಡೋದಿಲ್ಲ. ಸಿದ್ದರಾಮಯ್ಯನವರು ಹೇಳ್ತಾರದು ಯಾವುದು? ಹಿಂದುಳಿದ ವರ್ಗಗಳ ಇಲಾಖೆ ಸಂಬಂಧಪಟ್ಟಿದ್ದು. ಆರ್ಥಿಕ ಇಲಾಖೆ ಹೇಳ್ತಿರೋದು ಕೂಡ ಯಾವ್ದು ಇಲಾಖೆದು? ಅದೇ ಹಿಂದುಳಿದ ವರ್ಗಗಳ ಇಲಾಖೆ ಅದು. ಒಂದ್ ಕಡೆ ಕ್ರಾಂತಿ ಮಾಡ್ತೀವಿ ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ಆ ಕ್ರಾಂತಿ ಆಗ್ಲಿಕ್ಕೆ ಅನುದಾನವನ್ನೇ ಕೊಡ್ತಾ ಇಲ್ಲ. ಶೈಕ್ಷಣಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹೆಚ್ಚಿನ ಆದ್ಯತೆಯನ್ನ ನೀಡಬೇಕಾಯಿತು, ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಕಲ್ಯಾಣ ಕರ್ನಾಟಕ ಉತ್ಸವದಲ್ಲಿ ಮಾತಾಡಿದಂತ ಸಿದ್ದರಾಮಯ್ಯ ಅವರು ಅಂಜನಾದ್ರಿ ಬೆಟ್ಟಕ್ಕೆ ನೂರು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ. ಕಲಬುರಗಿಯಲ್ಲಿ ವಚನ ಮಂಟಪ ಮಾಡ್ಲಿಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ. ಸನ್ನತಿ ಅಭಿವೃದ್ಧಿ ಪ್ರಾಧಿಕಾರ ಮಾಡ್ತೀವಿ ಅಂತ ಹೇಳ್ತಾರೆ. ಮುನ್ನೂರ ಹದಿಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪ್ರಾಚೀನ ಸ್ಮಾರಕಗಳನ್ನ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ. ಇದೆಲ್ಲ ಮಾಡಬೇಕು. ಆದ್ರೆ ಇದಕ್ಕೆ ಪೂರಕವಾಗಿ ಶೈಕ್ಷಣಿಕವಾಗಿ ಶೈಕ್ಷಣಿಕ ಮೂಲಸೌಕರ್ಯಗಳು, ಶೈಕ್ಷಣಿಕ ಮೂಲಭೂತ ಅಗತ್ಯತೆಗಳ ಬಗ್ಗೆ ಯಾಕೆ ಸರ್ಕಾರ ಗಮನ ಹರಿಸ್ತಾ ಇಲ್ಲ? ಯಾಕೆ ಅನುದಾನವನ್ನು ಕೊಡ್ತಾ ಇಲ್ಲ? ಕಲ್ಯಾಣ ಕರ್ನಾಟಕ ಉತ್ಸವದಲ್ಲಿ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮಾತಾಡಿದ್ರಲ್ಲ, ಶೈಕ್ಷಣಿಕ ಕ್ರಾಂತಿಯನ್ನು ಮಾಡ್ತೀವಿ ಅಂತೇಳಿ, ನಿಜಕ್ಕೂ ಆ ಶೈಕ್ಷಣಿಕ ಆ ಶೈಕ್ಷಣಿಕ ಕ್ರಾಂತಿಯನ್ನ ಆ ಶೈಕ್ಷಣಿಕ ಕ್ರಾಂತಿ ನಡಿಬೇಕಾದ್ರೆ, ಸಂಭವಿಸಬೇಕಾದ್ರೆ ಆ ಭಾಗದಲ್ಲಿ ಹಿಂದುಳಿದ ವರ್ಗಗಳ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ನಡೀತಿರತಕ್ಕಂಥ ವಿದ್ಯಾರ್ಥಿ ನಿಲಯಗಳು, ವಸತಿ ನಿಲಯಗಳಿಗೆ ವಿದ್ಯಾರ್ಥಿಗಳ ಸಂಖ್ಯೆಗೆ ತಕ್ಕಂತೆ ವಸತಿ ನಿಲಯಗಳನ್ನು ಸ್ಥಾಪನೆ ಮಾಡಬೇಕು. ಆ ಸ್ಥಾಪನೆ ಆಗ್ತಕ್ಕಂಥ ವಿದ್ಯಾರ್ಥಿ ನಿಲಯಗಳಿಗೆ, ವಸತಿ ನಿಲಯಗಳಿಗೆ ಅಗತ್ಯವಾದಂತಹ ಮೂಲಭೂತ ಸೌಕರ್ಯಗಳನ್ನ ಒದಗಿಸಬೇಕು. ಇಡೀ ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯಲ್ಲಿ ಶೈಕ್ಷಣಿಕ ಕ್ರಾಂತಿಯನ್ನು ಮಾಡ್ತೀವಿ ಅಂತೇಳಿ ಅದು ನಿಜಕ್ಕೂ ಸಂಭವಿಸಬೇಕು. ಆ ಶೈಕ್ಷಣಿಕ ಕ್ರಾಂತಿ ಸಂಭವಿಸಬೇಕಾದ್ರೆ ನಿಜವಾದ ಅರ್ಥದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಅಷ್ಟು ಜಿಲ್ಲೆಗಳಲ್ಲಿ, ಅಷ್ಟು ತಾಲೂಕುಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಗೆ ತಕ್ಕಂತೆ ವಿದ್ಯಾರ್ಥಿ ನಿಲಯಗಳನ್ನ ಸ್ಥಾಪನೆ ಮಾಡಬೇಕು. ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಲ್ಯಾಣ ಕರ್ನಾಟಕ ಉತ್ಸವದಲ್ಲಿ ಘೋಷಣೆ ಮಾಡಿದ್ರಲ್ಲ, ಶೈಕ್ಷಣಿಕ ಕ್ರಾಂತಿಯನ್ನು ಮಾಡ್ತೀವಿ ಈ ಭಾಗದಲ್ಲಿ ಅಂತೇಳಿ, ಅದು ನಿಜವಾದ ಅರ್ಥದಲ್ಲಿ ಸಂಭವಿಸಬೇಕಾದ್ರೆ, ಶೈಕ್ಷಣಿಕ ಕ್ರಾಂತಿ ನಿಜಕ್ಕೂ ಆ ಭಾಗದಲ್ಲಿ ಸಂಭವಿಸಬೇಕಾದ್ರೆ ಅಲ್ಲಿರ್ತಕ್ಕಂಥ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಅಷ್ಟು ಜ ವ್ಯಾಪ್ತಿಯ ಜಿಲ್ಲೆಗಳಿಗೆ, ತಾಲೂಕುಗಳಿರ್ತಕ್ಕಂಥ ಹಾಸ್ಟೆಲ್ಗಳಿಗೆ, specially social welfare department, backward class department, minority department ಅಡಿಯಲ್ಲಿರ್ತಕ್ಕಂಥ ಎಲ್ಲ ಹಾಸ್ಟೆಲ್ಗಳಿಗೆ, ಈಗ ಹಾಲಿ ಚಾಲ್ತಿಯಲ್ಲಿರ್ತಕ್ಕಂಥ ಹಾಸ್ಟೆಲ್ಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸಬೇಕು. ವಿದ್ಯಾರ್ಥಿಗಳ ಸಂಖ್ಯೆಗೆ ತಕ್ಕಂತೆ ಹೊಸದಾಗಿ ಹೆಚ್ಚುವರಿಯಾಗಿ ವಸತಿ ನಿಲಯಗಳನ್ನ ಆರಂಭಿಸಬೇಕು. ನಿಜಕ್ಕೂ ಇದು ಸದ್ಯ ಸರ್ಕಾರದ ಕೈಲಿ ಆಗುತ್ತಾ? ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನು ಹೊಂದಿಸ್ಲಿಕ್ಕೆ ಎದುರು ಬಿಡ್ತಾ ಇರತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಕೈಲಿ ಇದಿಷ್ಟು ಆಗುತ್ತಾ? ನೋಡೋಣ. ನಮಸ್ಕಾರ.
ಇವತ್ತು ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. The file ಕಳೆದ ಮೂರು ವರ್ಷಗಳಿಂದ ಯಾರ ಮುಲಾಜಿಗೂ ಒಳಗಾಗದೆ ನಿಷ್ಪಕ್ಷಪಾತವಾಗಿ ತನಿಖಾ ವರದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಕೋವಿಡ್ ಹಗರಣ ಆಗಿರ್ಬೋದು, ಶಿಕ್ಷಕರ ನೇಮಕಾತಿಯಲ್ಲಿನ ಅಕ್ರಮವಾಗಿರ್ಬೋದು, ಸರ್ಕಾರದ ಹಲವಾರು ಭ್ರಷ್ಟಾಚಾರಗಳನ್ನ ದಾಖಲೆ ಸಮೇತ ಬಯಲು ಮಾಡ್ತಾ ಇದೆ. ನಮ್ಮ ಈ ವರದಿಗಳನ್ನ ಆಧರಿಸಿ ತನಿಖಾ ಆಯೋಗಗಳು ರಚನೆ ಆಗಿದೆ. ನಮ್ಮ ಸಂಸ್ಥೆ ಹೀಗೆ ನಿರಂತರವಾಗಿ ನಿರ್ಭೀತಿಯಿಂದ ಸ್ವತಂತ್ರವಾಗಿ ಮುಂದುವರಿಯೋದಕ್ಕೆ ನಿಮ್ಮ ಸಹಾಯ ಅತ್ಯಗತ್ಯ. ಹಾಗಾಗಿ ನನ್ನ ಮನವಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿರುವಂತಹ ಲಿಂಕ್ ಬಳಸಿ ಅಥವಾ ಈ ವಿಡಿಯೋದಲ್ಲಿ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿ ನಿಮ್ಮ ಕೈಲಾದಷ್ಟು ಹಣ ಡೊನೇಟ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.